ಇಂದು ಕೊಪ್ಪಳ ಜಿಲ್ಲಾ ಕುಕನೂರು ತಾಲೂಕಿನ ಬನ್ನಿಕೊಪ್ಪ ಗ್ರಾಮದ ಶ್ರೀ ಚನ್ನಬಸವೇಶ್ವರ ಭಜನಾ ಸಂಘದ ಎಲ್ಲ ಸರ್ವ ಪದಾಧಿಕಾರಿಗಳು ಮಹಾನುಭಾವಿ ಶ್ರೀ ಕಡಕೋಳ ಮಡಿವಾಳೇಶ್ವರ ಒಂದು ಸಮಾಧಿ ಅವರ ಒಂದು ಗರ್ಭ ಗುಡಿಯಲ್ಲಿ ಇವತ್ತಿನ ದಿವಸ ಆ ಒಂದು ಶರಣರ ಆಶೀರ್ವಾದ ಪಡೆದು ಪಾವನರಾಗಿ ಅವರ ಒಂದು ಜೀವನ ಚರಿತ್ರೆ ಅತ್ಯ ಅಮೂಲ್ಯ. ಅವರ ಬರೆದಂಥ ಒಂದು ವಚನ ಸಾಹಿತ್ಯ ಸಾಧು ಸಂತರ ಜೊತೆಗೆ ಅವರು ಕೂಡಿ ಈ ನಾಡಿನ ಈ ಜಗತ್ತಿನ ಬಗ್ಗೆ ಅದ್ಭುತ ಸಾಲುಗಳನ್ನು ಬರೆದು ಜೀವನಕ್ಕೆ ಅಳವಡಿಸಲು ಇವರು ಒಬ್ಬರ ಮಹಾ ವಚನಕಾರರೆಂದು ಹೇಳಲು ಇಷ್ಟಪಡುತ್ತೇವೆ. ಈ ಒಂದು ಕಡಕೋಳ ಮಡಿವಾಳಪ್ಪನವರ ಒಂದು ತತ್ವ ಪದಗಳು ಈ ನಾಡಿನ ಜಗತ್ತಿನಂತೆ ಅತಿ ಜನಪ್ರಿಯಗೊಂಡು ಇವರ ಒಂದು ನಡೆದುಕೊಟ್ಟ ಹಾದಿ ಈದಿಗೂ ಜೀವಂತ. ಆ ಒಂದು ನಡೆಯುವ ಹಾದಿಯಲ್ಲಿ ಭಕ್ತಾದಿಗಳು ಹೋಗ್ತಾ ಇದ್ದಾರೆ. ಅಂತ ಮಹಾಪುರುಷರ ದರ್ಶನ ಇವತ್ತು ಪಾವನ ನಾವು ಒಂದು ದರ್ಶನ ಮಾಡಿ ಪುನೀತರಾಗಿದ್ದೇವೆ.
ಇವರು ಆಚಾರ್ಯ ಮಠ ಮಠ.
ಶ್ರೀ ಚನ್ನಬಸವೇಶ್ವರ ಭಜನಾ ಸಂಘದ ಮಹಾ ಪದಾಧಿಕಾರಿಗಳು. ಈ ಒಂದು ಕಡಕೋಳ ಮಡಿವಾಳೇಶ್ವರ ಪೀಠಾಧಿಪತಿಗಳು ಈ ಒಂದು ಕೂಡುವ ಅವರ ಒಂದು ಜಾಗ. ಇವರ ಬರೆದಂಥ ತತ್ವಪದಗಳು ಇಂದಿಗೂ ಭಜನಾ ಒಂದು ಮೇಳದಲ್ಲಿ ಹಾಡಿ ಕುಣಿದು ಈ ಒಂದು ಭಜನಾ ತತ್ವಪದಗಳನ್ನು ಭಕ್ತಾದಿಗಳಿಗೆ ಸವಿ ಉಣಿಸುತ್ತಾರೆ. ಇವರ ಬರೆದಂಥ ತತ್ವಪದಗಳು ಇನ್ನೂ ಜನಪ್ರಿಯವಾಗಿ ಬೆಳೆದಿರುತ್ತವೆ.
ಶ್ರೀ ಮಡಿವಾಳೇಶ್ವರ ಒಂದು ತಪಗೈದಂಥ ಒಂದು ಸ್ಥಳ ಈ ಒಂದು ಪುಣ್ಯ ಸ್ಥಳ ಇದು. ಸುಮಾರು ವರ್ಷಗಳ ಕಾಲ ಶ್ರೀ ಮಡಿವಾಳೇಶ್ವರ ಕಡಕೋಳ ಮಡಿವಾಳೇಶ್ವರ ಶ್ರೀಗಳು ಈ ಒಂದು ಜಾಗದಲ್ಲಿ ತಪಸ್ಸನ್ನು ಮಾಡಿರುತ್ತಾರೆ. ಅವರ ಒಂದು ಪಾದರಕ್ಷೆಗಳು ಕೂಡ ಈ ಒಂದು ಚಿತ್ರದಲ್ಲಿ ಕಾಣ್ತಾ ಇದೆ. ಕಡಕೋಳ ಮಡಿವಾಳಪ್ಪ ಅಪ್ಪನವರು. ಶ್ರೀ ಕಡಕೋಳ ಮಡಿವಾಳೇಶ್ವರ ಶ್ರೀಗಳ ಒಂದು ಮಠ ಅತಿ ಅದ್ಭುತವಾಗಿ ಕಟ್ಟಿದ್ದಾರೆ. ಮಡಿವಾಳೇಶ್ವರ ಮಹಾಮಠ ಎರಡು ಸಾವಿರದ ಇಪ್ಪತ್ತನೇ ಸಾಲಿನಲ್ಲಿ ಈ ಒಂದು ಮಠ ಪ್ರತಿಷ್ಠಾಪನೆಗೊಂಡಿರುತ್ತದೆ. ಮಡಿವಾಳೇಶ್ವರ ಶಿವಯೋಗಿಗಳವರ ಒಂದು ಮಹಾಮಠ ಇದು ಅದ್ಭುತವಾಗಿ ಇದೆ.
ಇದು ಮಾಡಿ ಇಲ್ಲ ಅವ ಅಂತೀನಿ ಕೈಯಾಗ.
ಕಡಕೋಳ ಮಡಿವಾಳೇಶ್ವರ ಮಹಾಮಠದ ಒಂದು ಅದ್ಭುತ ಮಹಾರಥ.
ಕಡಕೋಳ ಮಡಿವಾಳೇಶ್ವರ ಅಪ್ಪನವರ ಮಠದ ಒಂದು ಮಹಾರಥೋತ್ಸವ ಅದ್ಭುತವಾಗಿದೆ. ಪೂರ್ಣವಾದ ಕಡಕೋಳ ಮಡಿವಾಳ ಮಡಿವಾಳ ಅಪ್ಪನವರ ಮಹಾಮಂಟ ಮಹಾಮಠ ಮಹಾಮಠ ಇದು ಕಡಕೋಳ ಮಡಿವಾಳೇಶ್ವರ ಮಹಾ ಗುರುಗಳ ಮಹಾ ಮಠ. ಕಡಕೋಳ ಮಡಿವಾಳೇಶ್ವರ ಮಹಾಸ್ವಾಮಿಗಳವರ ಒಂದು ದಿವ್ಯ ಮೂರ್ತಿ. ಅದನ್ನು ಕೂಡ ಇವತ್ತಿನ ಶ್ರೀ ಚನ್ನಬಸವೇಶ್ವರ ಭಜನಾ ಸಂಘದವರು ಕಡ್ಕೋಳಕ್ಕೆ ಬಂದು ಶ್ರೀಗಳ ಒಂದು ದರ್ಶನ ಮಾಡಿ ಪುನೀತರಾಗಿ ಮುಂದಿನ ಕೂಡಲ ಸಂಗಮಕ್ಕೆ ನಾವು ಹೋಗುವ ಒಂದು ಕಾರ್ಯದಲ್ಲಿ ನಿರತರಾಗಿದ್ದೇವೆ.
ಬನ್ನಿಕೊಪ್ಪ ಗ್ರಾಮದ ಶ್ರೀ ಚನ್ನಬಸವೇಶ್ವರ.
ಕಡಕೋಳ ಮಡಿವಾಳೇಶ್ವರ ಮಿನಿ ಮಂಟಪ.